ಎಲ್ಲ ಎರಡನೇ ತರಗತಿ ವಿದ್ಯಾರ್ಥಿಗಳಿಗೆ Kannada Excellence Academy YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಪಾಠ ಹದಿನಾರು ಕಾವೇರಿ ಗದ್ಯ ಭಾಗವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮಕ್ಕಳೇ ಗಮನಿಸಿ, ನಾವಿಲ್ಲಿ ಒಂದು ಅಣೆಕಟ್ಟಿನ ಚಿತ್ರವನ್ನು ನೋಡ್ತಾ ಇದ್ವಿ. ಹಾಗೆಯೇ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತಹ ಸಾರಾಂಶವನ್ನು ಕೂಡ ತಿಳ್ಕೊಂಡು ಅದಾದ ನಂತರ ನಾವು ಓದಿ ತಿಳಿ, ಅಭ್ಯಾಸ ಹಾಗೆಯೇ ಪ್ರಶ್ನೋತ್ತರಗಳನ್ನು ಕೂಡ ತಿಳಿದುಕೊಳ್ಳೋಣ. ನಾವಿಲ್ಲಿ ಒಂದು ಅಣೆಕಟ್ಟಿನ ಚಿತ್ರವನ್ನು ನೋಡ್ತಾ ಇದ್ವಿ. ಇದು ಯಾವ ಅಣೆಕಟ್ಟು ಅಂದರೆ ಒಂದು ಕೆ ಆರ್ ಎಸ್ ಅಣೆಕಟ್ಟನ್ನು ನಾವಿಲ್ಲಿ ನೋಡ್ತಾ ಇದ್ವಿ. ಇನ್ನು ಕನ್ನಡ ನಾಡಿನ ಜೀವನದಿ ಯಾವುದು ಅಂದರೆ ಕಾವೇರಿ. ಕರ್ನಾಟಕದ ಒಂದು ಜನತೆಗೆ ನೀರನ್ನು ಒದಗಿಸುವಂತಹ ನದಿ ಈ ಒಂದು ಕಾವೇರಿ ನದಿ. ಕರ್ನಾಟಕದ ದಕ್ಷಿಣ ಭಾಗದಲ್ಲಿ ಅಂದರೆ ನಾವು ಕರ್ನಾಟಕ ಮ್ಯಾಪಲ್ಲಿ ದ ದಕ್ಷಿಣ ಸೌತ್ ಅಂತ ಏನು ಹೇಳ್ತೀವಿ, ಈ ಭಾಗದಲ್ಲಿ ಹರಿಯುವಂತಹ ಮುಖ್ಯ ನದಿ ಈ ಕಾವೇರಿ ನದಿ. ಇದು ಎಲ್ಲಿ ಹುಟ್ಟುತ್ತೆ ಅಂದರೆ ಕೊಡಗು ಜಿಲ್ಲೆಯ ಬ್ರಹ್ಮಗಿರಿ ಬೆಟ್ಟ ಸಾಲಿನ ತಲಕಾವೇರಿಯಲ್ಲಿ ಹುಟ್ಟುತ್ತೆ. ಎಲ್ಲಿ ಹುಟ್ಟುತ್ತೆ? ಕೊಡಗು ಜಿಲ್ಲೆಯ ಬ್ರಹ್ಮಗಿರಿ ಬೆಟ್ಟ ಸಾಲಿನ ತಲಕಾವೇರಿಯಲ್ಲಿ ಈ ಒಂದು ನದಿ ಹುಟ್ಟುತ್ತೆ. ಈ ಚಿತ್ರದಲ್ಲಿ ಕೂಡ ನಾವು ಕೊಡಗಿನ ಒಂದು ಬ್ರಹ್ಮಗಿರಿಯಲ್ಲಿ ಹುಟ್ಟತಕ್ಕಂತಹ ತಲಕಾವೇರಿಯನ್ನು ನೋಡ್ತಾ ಇದ್ದೀವಿ. ಇನ್ನು ನಂತರ ನಾವು ಹೇಳೋದಾದರೆ ಭಾಗಮಂಡಲದಲ್ಲಿ ಕಾವೇರಿಗೆ ಕನಿಕೆ ಮತ್ತು ಜ್ಯೋತಿ ಅಂತಕ್ಕಂತಹ ಎಂಬ ಎರಡು ನದಿಗಳು ಸೇರಿಕೊಳ್ಳುತ್ತೆ. ಈ ಸ್ಥಳಕ್ಕೆ ನಾವು ತ್ರಿವೇಣಿ ಸಂಗಮ ಅಂತ ಕರಿತೀವಿ. ಇದೊಂದು ಪವಿತ್ರ ಯಾತ್ರಾ ಸ್ಥಳ ಕೂಡ ಹೌದು. ಈ ಕಾವೇರಿ ನದಿಯನ್ನ ಕೊಡಗಿನ ಕಾವೇರಿ ಅಂತ ಕೂಡ ಕರೀತಾರೆ. ಕಾವೇರಿ ನದಿ ಹರಿದು ಹರಿದು ಹೋಗುವಂತಹ ಮಾರ್ಗದಲ್ಲಿ ಭಾಗಮಂಡಲ, ತಾರಾ ತಾರಾನಾಥಪುರ, ಚುಂಚನಕಟ್ಟೆ, ಶ್ರೀರಂಗಪಟ್ಟಣ, ತಿರುಮಕೂಡಲು, ಹಾಗೆಯೇ ಮುಡುಕುತೊರೆ, ತಲಕಾಡು, ಶಿವನಸಮುದ್ರ ಮೊದಲಾದಂತಹ ಐತಿಹಾಸಿಕ ಪ್ರೇಕ್ಷಣೀಯ ಸ್ಥಳಗಳು ಕೂಡ ಇದ್ದಾವೆ. ಈ ಕಾವೇರಿ ನದಿ ಹರಿಯುತ್ತಾ ಹರಿಯುತ್ತಾ ಕೆಲವು ಉಪನದಿಗಳನ್ನು ಸೇರಿಕೊಳ್ಳುತ್ತೆ. ಈ ಕಾವೇರಿ ನದಿಗೆ ಅಡ್ಡಲಾಗಿ ಕೆಲವೊಂದು ಅಣೆಕಟ್ಟೆಗಳನ್ನು ಕೂಡ ಕಟ್ಟಲಾಗಿದೆ. ಇವುಗಳಿಗೆ ಕಾಲುವೆಗಳನ್ನು ನಿರ್ಮ ನಿರ್ಮಾಣ ಮಾಡಿಕೊಂಡು ನೀರಾವರಿ ಸೌಲಭ್ಯ ಕೂಡ ರೈತರಿಗೆ ಒದಗಿಸಿದ್ದಾರೆ. ಅದರಿಂದ ರೈತರು ಬೇಸಾಯ ಮಾಡ್ತಾರೆ, ಪಶುಪಾಲನೆ ಮಾಡ್ತಾರೆ, ಮೀನು ಸಾಕಾಣಿಕೆ ಮಾಡ್ತಾರೆ. ಹೀಗೆ ನಾವು ಒಂದು ಕಾವೇರಿ ನದಿಯಿಂದ ಅನುಕೂಲಗಳನ್ನು ಪಡ್ಕೊಳ್ತಾ ಇದ್ವಿ. ಈ ಕಾವೇರಿಯ ಅಣೆಕಟ್ಟುಗಳಲ್ಲಿ ಕೃಷ್ಣರಾಜಸಾಗರ ಮೊದಲನೇದು. ಹಾಗೆಯೇ ಹಾಗೆಯೇ ದೊಡ್ಡ ಒಂದು ಅಣೆಕಟ್ಟು ಕೂಡ ಕೃಷ್ಣರಾಜಸಾಗರ ಅಣೆಕಟ್ಟಾಗಿದೆ. ಇದನ್ನು ನಾವು ಎಲ್ಲಿ ಕಟ್ಟಿದ್ದೀವಿ ಅಂದರೆ ಮಂಡ್ಯ ಜಿಲ್ಲೆಯ ಕನ್ನಂಬಾಡಿ ಅಂತಕ್ಕಂತಹ ಊರಿನ ಬಳಿ ನಿರ್ಮಾಣ ಮಾಡಿದ್ದೀವಿ. ಈ ಕೆ ಆರ್ ಎಸ್ ಅಂತ ಅದನ್ನು ಕರೀತಾರೆ. ಅದನ್ನು ಕೆ ಆರ್ ಎಸ್ ಅಂತಲೇ ಪ್ರಸಿದ್ಧಿಯಾಗಿರುವಂತಹ ಒಂದು ನದಿ ಅದು, ಡ್ಯಾಮ್ ಅದು, ಅಣೆಕಟ್ಟು. ಇದನ್ನು ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಮಾರ್ಗದರ್ಶನದಲ್ಲಿ ನಿರ್ಮಾಣ ಮಾಡಲಾಯಿತು. ಇದರ ನಿರ್ಮಾಣಕ್ಕೆ ಕಾರಣಕರ್ತರಾಗಿದ್ದು ಯಾರು ಅಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಆದ್ರಿಂದನೇ ಈ ಒಂದು ಅಣೆಕಟ್ಟಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹೆಸರನ್ನೇ ಇಡಲಾಗಿದೆ. ಸಾರಾಂಶವನ್ನು ನಾನು ಸಂಕ್ಷಿಪ್ತವಾಗಿ ಅಂದರೆ ಸಿಂಪಲ್ ಆಗಿ ಹೇಳ್ತಾ ಇದ್ದೀನಿ. ಈ ಅಣೆಕಟ್ಟು ಮೈಸೂರು ನಗರಕ್ಕೆ ಸಮೀಪದಲ್ಲೇ ಇದೆ. ಈ ಅಣೆಕಟ್ಟಿನ ಬಳಿ ಒಂದು ಸುಂದರವಾದಂತಹ ಬೃಂದಾವನ ಕೂಡ ನಾವು ಕಾಣಬಹುದು. ಸಂಗೀತ ಕಾರಂಜಿಯನ್ನು ನೋಡ್ಬೋದು. ದೀಪಾಲಂಕಾರ ಕೂಡ ಅಲ್ಲಿ ತುಂಬಾನೇ ಚೆನ್ನಾಗಿರುತ್ತೆ. ಇದನ್ನು ನೋಡೋದಕ್ಕೆ ತುಂಬ ತುಂಬ ದೂರದ ಊರುಗಳಿಂದ ಕೂಡ ಜನರು ಪ್ರತಿನಿತ್ಯ ಕೂಡ ಬರ್ತಾ ಇರ್ತಾರೆ. ಈ ಕಾವೇರಿ ನದಿ ಕೆಲವು ಕಡೆ ಪ್ರದೇಶದಿಂದ ಧುಮುಕುತ್ತದೆ, ಅಂದರೆ ಮೇಲಿಂದ ಧುಮುಕುತ್ತೆ. ಇದರಿಂದ ಹಲವಾರು ಹಲವಾರು ಸುಂದರ ಜಲಪಾತಗಳನ್ನು ಕೂಡ ನಾವು ಕಾಣ್ಬೋದು. ಅವುಗಳಂದರೆ ಚುಂಚನಕಟ್ಟೆ ಇರಬಹುದು, ಗಗನಚುಕ್ಕಿ, ಭರಚುಕ್ಕಿ ಇರಬಹುದು, ಹೊಗೇನಕಲ್ ಜಲಪಾತಗಳು ಪ್ರಮುಖವಾಗಿವೆ. ಈ ಮಳೆಗಾಲದಲ್ಲಿ ತುಂಬಾನೇ ರಭಸವಾಗಿ ಧುಮುಕುವಂತಹ ಈ ಜಲಪಾತಗಳ ನೋಟ ನೋಡೋದಕ್ಕೆ ತುಂಬಾನೇ ರಮಣೀಯವಾಗಿ ಇರುತ್ತೆ, ತುಂಬ ಸುಂದರವಾಗಿ ಸೊಗಸಾಗಿ ಇರುತ್ತೆ. ಈ ನದಿಯ ನೀರನ್ನು ಶುದ್ಧೀಕರಣ ಮಾಡಿ ಮಹಾನಗರಗಳು, ಉದಾಹರಣೆಗೆ ಬೆಂಗಳೂರು, ಅಕ್ಕಪಕ್ಕ ಇರ್ತಕ್ಕಂತಹ ಕೋಲಾರ, ಕೊಡಗು, ಮೈಸೂರು ಇಂಥ ಕಡೆ ಎಲ್ಲ ಕೂಡ ನೀರನ್ನು ನೀರನ್ನು ಸರಬರಾಜು ಮಾಡ್ತಾರೆ ಪಟ್ಟಣಗಳಿಗೆ ಕುಡಿಯೋದಕ್ಕೆ. ಜೊತೆಗೆ ಕಾವೇರಿ ನದಿಯ ನೀರನ್ನು ವಿದ್ಯುತ್ ಉತ್ಪಾದನೆಗೆ ಕೂಡ ಉಪಯೋಗ ಮಾಡ್ತಾರೆ. ಇದಕ್ಕಾಗಿಯೇ ಕೃಷ್ಣರಾಜಸಾಗರ ಮತ್ತು ಶಿವನ ಸಮುದ್ರದ ಬಳಿ ನೀರನ್ನು ನಿಯಂತ್ರಿಸಲಾಗುತ್ತೆ. ಇಲ್ಲಿಂದ ಶಿವನ ಸಮುದ್ರದಲ್ಲಿರ್ತಕ್ಕಂತಹ ವಿದ್ಯುತ್ ಉತ್ಪಾದನಾ ಕೇಂದ್ರಕ್ಕೆ ವರ್ಷ ಪೂರ್ತಿ ನೀರನ್ನು ಒದಗಿಸ್ತಾರೆ. ಶಿವನ ಸಮುದ್ರವು ಏಷ್ಯಾ ಖಂಡದಲ್ಲಿನೇ ಪ್ರಥಮ ವಿದ್ಯುತ್ ಉತ್ಪಾದನಾ ಕೇಂದ್ರ ಎಂತಕ್ಕಂತಹ ಖ್ಯಾತಿಯನ್ನು ಕೂಡ ಪಡ್ಕೊಂಡಿದೆ. ನಮ್ಮ ಜ ನಮ್ಮ ರಾಜ್ಯದಲ್ಲಿ ಅಂದರೆ ನಮ್ಮ ಕರ್ನಾಟಕದಲ್ಲಿ ಈ ಕಾವೇರಿ ನದಿಯ ಉಪಯೋಗ ತುಂಬಾ ಇದೆ. ಅಲ್ಲದೆ ನೆರೆಯ ರಾಜ್ಯವಾದಂತಹ ತಮಿಳುನಾಡಲ್ಲಿ ಈ ನದಿ ಹರಿದು ಕಾವೇರಿ ನದಿ ಅಲ್ಲಿಯ ಜನರಿಗೂ ಕೂಡ ಉಪಕಾರ ಮಾಡ್ತಾ ಇದೆ. ಕಾವೇರಿ ನದಿ ಕರ್ನಾಟಕದಲ್ಲಿ ಹುಟ್ಟಿ ತಮಿಳುನಾಡಲ್ಲಿ ಹರಿದು ಕಡೆಗೆ ಬ ಬಂಗಾಳ ಕೊಲ್ಲಿಯನ್ನು ಸೇರಿಕೊಳ್ಳುತ್ತೆ. ಈ ಕಾವೇರಿ ನದಿ ದೇಶದ ಸಂಪತ್ತಿನ ಅಭಿವೃದ್ಧಿಗೆ ಇದು ನಿರಂತರವಾದ ಕೊಡುಗೆಯನ್ನು ನೀಡುತ್ತೆ ಅನ್ನೋದು ಪಾಠದ ಸಾರಾಂಶ. ಇನ್ನು ನೆಕ್ಸ್ಟ್ ನಾವು ಓದಿದಂತಹ ಪದಗಳು, ಅಂದರೆ ನಾವು ಪಾಠದಲ್ಲಿ ಯಾವ್ಯಾವ ಪದಗಳನ್ನು ಓದಿದ್ವಲ್ಲ ಅವುಗಳನ್ನು ನಾವು ಒಂದ್ಸಲ ರಿವೈಸ್ ಮಾಡ್ಕೊಳ್ಳೋದು. ಡಿಫಿಕಲ್ಟ್ ವರ್ಡ್ಸ್ ಅಂತೀವಲ್ವ ಅವು. ಕನ್ನಡ ನಾಡು, ಅಣೆಕಟ್ಟು, ವಿದ್ಯುತ್, ತಮಿಳುನಾಡು, ಜೀವನದಿ, ಕಾಲುವೆ, ದೀಪಾಲಂಕಾರ, ಬಂಗಾಳ ಕೊಲ್ಲಿ, ಕರ್ನಾಟಕ, ನೀರಾವರಿ, ಜಲಪಾತ, ಕೊಡಗು, ಸೌಲಭ್ಯ, ಚುಂಚನಕಟ್ಟೆ, ಅಭಿವೃದ್ಧಿ, ತಲಕಾವೇರಿ, ಕೃಷ್ಣರಾಜಸಾಗರ, ಭರಚುಕ್ಕಿ, ಉತ್ಪಾದನೆ, ಕನ್ನಂಬಾಡಿ. ನೆಕ್ಸ್ಟ್ ಪೇಜಲ್ಲಿ ಹೊಗೇನಕಲ್, ನಿಯಂತ್ರಿಸು, ಮೈಸೂರು, ರಮಣೀಯ, ಬೃಂದಾವನ, ಶುದ್ಧೀಕರಿಸು, ಶಿವನಸಮುದ್ರ, ಸಂಗಮ, ಸಂಗೀತ, ಕಾರಂಜಿ, ಯಾತ್ರಾ ಸ್ಥಳ. ನಂತರ ಓದಿ ತಿಳಿಯಿರಿ ಪದಗಳನ್ನು ನೋಡ್ತಾ ಇದ್ದೀವಿ. ಪದಗಳ ಅರ್ಥ. ಜೀವನದಿ ಅಂದರೆ ಎಂದೂ ಬತ್ತದ ನದಿ, ಯಾವಾಗೂ ಕೂಡ ಒಣಗದೇ ಇರುವಂತಹ ನದಿ ಅಂತ. ರಮಣೀಯ ಅಂದರೆ ಚೆಲುವಾದ ಅಥವಾ ಸುಂದರವಾದ, ಎರಡು ಅರ್ಥ ಕೂಡ ಒಂದೇನೆ. ಪ್ರೇಕ್ಷಣೀಯ ಅಂದರೆ ನೋಡಲು ಅರ್ಹವಾದ ಅಥವಾ ರಮ್ಯವಾದ. ಶುದ್ಧೀಕರಿಸು ಅಂದರೆ ಶುಚಿಗೊಳಿಸುವುದು, ಶುದ್ಧ ಮಾಡುವಂತಹದ್ದು, ನೀರನ್ನು ಸ್ವಚ್ಛ ಮಾಡುವಂತಹದ್ದು. ಜಲಪಾತ ಅಂದರೆ ನೀರು ಧುಮುಕುವುದು, ಮೇಲೆಯಿಂದ ಧುಮುಕುವ ಸ್ಥಳವನ್ನು ನಾವು ಜಲಪಾತ ಅಂತ ಹೇಳ್ತೀವಿ. ನಿಯಂತ್ರಿಸು ಅಂದರೆ ಹಿಡಿತ ಅಥವಾ ಹತೋಟಿ.
ನಿಯಂತ್ರಿಸುವುದು ಅಂದರೆ ಅಲ್ಲಿ ಒಂದು ಕಟ್ಟೆಯನ್ನು ಕಟ್ಟಿ ಆ ನೀರನ್ನು ಹಿಡಿದು ಇಡುವಂತಹದ್ದು, ಅದನ್ನು ಹತೋಟಿ ಅಂತ ಕೂಡ ಹೇಳ್ತಾರೆ. ಇನ್ನು ಅಣೆಕಟ್ಟು ಅಂದರೆ ಏನು ಅಂದರೆ ಹರಿಯುವ ನದಿ ನೀರಿಗೆ ಅಡ್ಡಲಾಗಿ ಕಟ್ಟಿದಂತಹ ಕಟ್ಟೆಯನ್ನು ನಾವು ಅಣೆಕಟ್ಟು ಅಂತ ಕರಿತೀವಿ. ನೋಡಿ, ಅಣೆಕಟ್ಟು ಹರಿಯುವ ನದಿ ನೀರಿಗೆ ಅಡ್ಡಲಾಗಿ ಕಟ್ಟಿದ ಕಟ್ಟೆ. ನೆಕ್ಸ್ಟು ಉಪಕಾರ ಅಂದರೆ ಸಹಾಯ ಮಾಡುವಂತಹದ್ದು, ನೆರವು ಮಾಡುವಂತಹದ್ದು, ಯಾರಾದರೂ ಕಷ್ಟದಲ್ಲಿರುವಂತಹ ನೆರವನ್ನು ಇರುವವರಿಗೆ ನೆರವನ್ನು ಮಾಡುವಂತಹದ್ದು, ಸಹಾಯವನ್ನು ಮಾಡುವಂತಹದ್ದು, ಹೀಗೆ ಅರ್ಥವನ್ನು ಕೊಡುತ್ತೆ. ಇನ್ನು ನಂತರ ನಾವು ನೋಡೋದು ಪ್ರಶ್ನೆಗಳಿಗೆ ಉತ್ತರ ಹೇಳಿರಿ. ನಮಗೆ ಪರೀಕ್ಷೆಯಲ್ಲಿ ಓರಲ್ ಎಕ್ಸಾಮ್ ಕೊಡ್ತಾರಲ್ವ, ಓರಲ್ ಟೆಸ್ಟ್ ಕೊಟ್ಟಾಗ ಈ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಬೇಕಾಗುತ್ತೆ. ಮೊದಲನೇದಾಗಿ ನೋಡಿ, ಕಾವೇರಿ ನದಿಯನ್ನು ಏನೆಂದು ಕರೆಯುತ್ತಾರೆ? ಉತ್ತರ ನೋಡಿ, ಕಾವೇರಿ ನದಿಯನ್ನು ಜೀವನದಿ ಅಂತ ಕರೀತಾರೆ. ಕಾವೇರಿ ನದಿಯನ್ನು ಏನಂತ ಕರೀತಾರೆ? ಜೀವನದಿ, ಜೀವ ನದಿ, ಜೀವನದಿ ಅಂತ ಕರೀತಾರೆ ಕಾವೇರಿಯನ್ನು. ಎರಡನೇ ಪ್ರಶ್ನೆ ನೋಡಿ, ಕಾವೇರಿ ನದಿಗೆ ತ್ರಿವೇಣಿ ಸಂಗಮದಲ್ಲಿ ಕಾವೇರಿ ನದಿಗೆ ತ್ರಿವೇಣಿ ಸಂಗಮದಲ್ಲಿ ಯಾವ ನದಿಗಳು ಸೇರುತ್ತವೆ? ಕಾವೇರಿ ನದಿಗೆ ತ್ರಿವೇಣಿ ಸಂಗಮದಲ್ಲಿ ಕನಿಕೆ ಕನಿಕೆ ಕಮ ಜ್ಯೋತಿ. ನೋಡಿ, ಕಾವೇರಿ ನದಿಗೆ ತ್ರಿವೇಣಿ ಸಂಗಮದಲ್ಲಿ ಕನಿಕೆ ಮತ್ತು ಜ್ಯೋತಿ ನದಿಗಳು ಸೇರುತ್ತವೆ. ಮೂರನೇ ಪ್ರಶ್ನೆ, ಬೃಂದಾವನವನ್ನ ಬೃಂದಾವನವನ್ನು ಎಲ್ಲಿ ನಿರ್ಮಿಸಲಾಗಿದೆ? ಪ್ರಶ್ನೆ ಮೂರು, ಬೃಂದಾವನವನ್ನ ಎಲ್ಲಿ ನಿರ್ಮಿಸಲಾಗಿದೆ ಅಂದರೆ ಮೈಸೂರು ಮೈಸೂರು ನಗರದ ಮೈಸೂರು ನಗರದ ಸಮೀಪ ಮೈಸೂರು ನಗರದ ಸಮೀಪ ಬೃಂದಾವನವನ್ನು ನಿರ್ಮಿಸಲಾಗಿದೆ. ನೆಕ್ಸ್ಟು ಮೂರನೇದು ನೋಡಿ, ನಾಲ್ಕನೇದು, ವಿದ್ಯುತ್ ಉತ್ಪಾದನಾ ಕೇಂದ್ರಕ್ಕೆ ಒದಗಿಸುವ ನೀರನ್ನು ಎಲ್ಲಿ ನಿಯಂತ್ರಿಸಲಾಗುವುದು? ಪ್ರಶ್ನೆ ನೋಡಿ, ವಿದ್ಯುತ್ ಉತ್ಪಾದನಾ ಕೇಂದ್ರಕ್ಕೆ ಒದಗಿಸುವ ನೀರನ್ನು ಎಲ್ಲಿ ನಿಯಂತ್ರಿಸಲಾಗುವುದು? ಉತ್ತರ ಕೃಷ್ಣರಾಜಸಾಗರ ಮತ್ತು ಶಿವನಸಮುದ್ರ. ಕೃಷ್ಣ ರಾಜ ಸಾಗರ ಮತ್ತು ಶಿವನ ಸಮುದ್ರ. ನೆಕ್ಸ್ಟ್ ನೋಡಿ, ಐದನೇ ಪ್ರಶ್ನೆ, ಕಾವೇರಿ ನದಿ ಯಾವ ಯಾವ ರಾಜ್ಯಗಳಲ್ಲಿ ಹರಿಯುತ್ತದೆ? ಐದನೇದು, ಕಾವೇರಿ ನದಿ ಯಾವ ಯಾವ ರಾಜ್ಯಗಳಲ್ಲಿ ಹರಿಯುತ್ತದೆ? ಉತ್ತರ ಕರ್ನಾಟಕ ಕರ್ನಾಟಕ ಮತ್ತು ತಮಿಳುನಾಡು. ತಮಿಳುನಾಡು. ನೋಡಿ, ಕಾವೇರಿ ನದಿಯನ್ನು ಏನೆಂದು ಕರೆಯುತ್ತಾರೆ? ಜೀವನದಿ. ಕಾವೇರಿ ನದಿಗೆ ತ್ರಿವೇಣಿ ಸಂಗಮದಲ್ಲಿ ಯಾವ ನದಿಗಳು ಸೇರುತ್ತವೆ? ಕನಿಕೆ, ಜ್ಯೋತಿ. ಬೃಂದಾವನವನ್ನು ಎಲ್ಲಿ ನಿರ್ಮಿಸಲಾಗಿದೆ? ಮೈಸೂರು ನಗರದ ಸಮೀಪ. ವಿದ್ಯುತ್ ಉತ್ಪಾದನಾ ಕೇಂದ್ರಕ್ಕೆ ಒದಗಿಸುವ ನೀರನ್ನು ಎಲ್ಲಿ ನಿಯಂತ್ರಿಸಲಾಗುವುದು? ಉತ್ತರ ಕೃಷ್ಣರಾಜಸಾಗರ ಮತ್ತು ಶಿವನ ಸಮುದ್ರ. ಐದನೇ ಪ್ರಶ್ನೆ, ಕಾವೇರಿ ನದಿ ಯಾವ ಯಾವ ರಾಜ್ಯಗಳಲ್ಲಿ ಹರಿಯುತ್ತದೆ? ಕರ್ನಾಟಕ, ತಮಿಳುನಾಡು. ನೆಕ್ಸ್ಟ್ ಪ್ರಶ್ನೆ ನೋಡಿ, ಕನ್ನಡ ನಾಡಿನ ಜೀವನದಿ ಯಾವುದು? ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರವನ್ನು ಬರೀಬೇಕು. ಮೊದಲನೇ ಪ್ರಶ್ನೆ, ಕನ್ನಡ ನಾಡಿನ ಜೀವನದಿ ಯಾವುದು? ಉತ್ತರ ಇಲ್ಲಿರೋದನ್ನೇ ಬರೀಬೇಕು. ಯಾವುದು ಪ್ಲೇಸಲ್ಲಿ ನಾವು ಕಾವೇರಿ ಅಂತ ಬರೀಬೇಕು. ಕನ್ನಡ ನಾಡಿನ ಕನ್ನಡ ನಾಡಿನ ಜೀವ ನದಿ ಕಾವೇರಿ. ನೋಡಿ, ಕನ್ನಡ ನಾಡಿನ ಜೀವನದಿ ಯಾವುದು ಅಂದರೆ ಕನ್ನಡ ನಾಡಿನ ಜೀವನದಿ ಕಾವೇರಿ. Full stop. ಎರಡನೇ ಪ್ರಶ್ನೆ, ಕಾವೇರಿ ನದಿ ಎಲ್ಲಿ ಹುಟ್ಟುತ್ತದೆ? ಕಾವೇರಿ ನದಿ ಕಾವೇರಿ ನದಿ ಎಲ್ಲಿ ಹುಟ್ಟುತ್ತದೆ? ಕೊಡಗು ಕೊಡಗು ಜಿಲ್ಲೆಯ ಕೊಡಗು ಜಿಲ್ಲೆಯ ಬ್ರಹ್ಮಗಿರಿ ಬ್ರಹ್ಮಗಿರಿ ಬೆಟ್ಟ ಸಾಲಿನ ಬೆಟ್ಟ ಸಾಲಿನಲ್ಲಿ ಬೆಟ್ಟ ಸಾಲಿನ ತಲಕಾವೇರಿಯಲ್ಲಿ ಹುಟ್ಟುತ್ತದೆ. ತಲಕಾವೇರಿಯಲ್ಲಿ ತಲಕಾವೇರಿಯಲ್ಲಿ ಹುಟ್ಟುತ್ತದೆ. ನೋಡಿ ಪ್ರಶ್ನೆ ನೋಡಿ, ಕಾವೇರಿ ನದಿ ಎಲ್ಲಿ ಹುಟ್ಟುತ್ತದೆ? ಉತ್ತರ ಕೊಡಗು ಜಿಲ್ಲೆಯ ಬ್ರಹ್ಮಗಿರಿ ಬೆಟ್ಟ ಸಾಲಿನ ತಲಕಾವೇರಿಯಲ್ಲಿ ಹುಟ್ಟುತ್ತದೆ. ಕಾವೇರಿ ನದಿಯ ದೊಡ್ಡ ಅಣೆಕಟ್ಟಿನ ಹೆಸರೇನು? ಉತ್ತರ ಕಾವೇರಿ ನದಿಯ ಕಾವೇರಿ ನದಿಯ ನದಿಯ ದೊಡ್ಡ ಅಣೆಕಟ್ಟಿನ ಹೆಸರು ಅಣೆಕಟ್ಟಿನ ಹೆಸರು ಹೆಸರು ಕೃಷ್ಣರಾಜಸಾಗರ. ಕೃಷ್ಣರಾಜ ಸಾಗರ. ನೋಡಿ, ಕಾವೇರಿ ನದಿಯ ದೊಡ್ಡ ಅಣೆಕಟ್ಟಿನ ಹೆಸರೇನು? ಉತ್ತರ, ಕಾವೇರಿ ನದಿಯ ದೊಡ್ಡ ಅಣೆಕಟ್ಟಿನ ಹೆಸರು ಕೃಷ್ಣರಾಜ ಸಾಗರ. ನಂತರ ನಾಲ್ಕನೇ ಪ್ರಶ್ನೆ, ಏಷ್ಯಾ ಖಂಡದ ಪ್ರಥಮ ವಿದ್ಯುತ್ ಉತ್ಪಾದನಾ ಕೇಂದ್ರ ಯಾವುದು? ಏಷ್ಯಾ ಖಂಡದ ಪ್ರಥಮ ವಿದ್ಯುತ್ ಉತ್ಪಾದನಾ ಕೇಂದ್ರ ಏಷ್ಯಾ ಖಂಡದ ಪ್ರಥಮ ಪ್ರಥಮ ವಿದ್ಯುತ್ ಉತ್ಪಾದನಾ ಕೇಂದ್ರ ವಿದ್ಯುತ್ ಉತ್ಪಾದನಾ ಕೇಂದ್ರ ಶಿವನ ಸಮುದ್ರ. ಶಿವನ ಸಮುದ್ರ. ಐದನೇ ಪ್ರಶ್ನೆ, ಕಾವೇರಿ ನದಿ ಹರಿದು ಕೊನೆಗೆ ಎಲ್ಲಿ ಸೇರುತ್ತದೆ? ಉತ್ತರ, ಕಾವೇರಿ ನದಿ ಕಾವೇರಿ ನದಿ ಹರಿದು ಕೊನೆಗೆ ಕೊನೆಗೆ ಬಂಗಾಳ ಕೊಲ್ಲಿಗೆ ಬಂಗಾಳ ಕೊಲ್ಲಿಗೆ ಸೇರುತ್ತದೆ. ಬಂಗಾಳ ಕೊಲ್ಲಿಗೆ ಸೇರುತ್ತದೆ. ನೆಕ್ಸ್ಟು ಸ್ವಂತ ವಾಕ್ಯ ರಚಿಸಿ. ಒಂದನೇದು ಅನುಕೂಲ. ಕಾವೇರಿಯ ಕಾವೇರಿಯ ನೀರು ರೈತರಿಗೆ ಅನುಕೂಲವಾಗಿದೆ ಅನುಕೂಲವಾಗಿದೆ. ನೆಕ್ಸ್ಟು ಪ್ರಸಿದ್ಧಿ. ತಲಕಾವೇರಿ ತಲಕಾವೇರಿ ಕಾವೇರಿಗೆ ಜನ್ಮ ನೀಡಿ ಪ್ರಸಿದ್ಧಿಯಾಗಿದೆ ಪ್ರಸಿದ್ಧಿಯಾಗಿದೆ. ನೆಕ್ಸ್ಟು ಸುಂದರ. ನನಗೆ ಸುಂದರ ಸುಂದರ ಪರಿಸರ ಇಷ್ಟ. ನನಗೆ ಸುಂದರ ಪರಿಸರ ಇಷ್ಟ. ರಮಣೀಯ. ಕಾವೇರಿ ನೀರು, ಕಾವೇರಿ ಜಲಪಾತ ಜಲಪಾತಗಳು ರಮಣೀಯವಾಗಿವೆ. ಉಪಕಾರ, ನಾವು ಕಷ್ಟದಲ್ಲಿ ಇರುವವರಿಗೆ ಕಷ್ಟದಲ್ಲಿ ಇರುವವರಿಗೆ ಉಪಕಾರ ಮಾಡಬೇಕು. ನೋಡಿ, ಸ್ವಂತ ವಾಕ್ಯ ರಚನೆ. ಒಂದನೇದು ಅನುಕೂಲ, ಕಾವೇರಿಯ ನೀರು ರೈತರಿಗೆ ಅನುಕೂಲವಾಗಿದೆ. ಪ್ರಸಿದ್ಧಿ, ತಲಕಾವೇರಿ ಕಾವೇರಿಗೆ ಜನ್ಮ ನೀಡಿ ಪ್ರಸಿದ್ಧಿಯಾಗಿದೆ. ಸುಂದರ, ನನಗೆ ಸುಂದರ ಪರಿಸರ ಇಷ್ಟ. ರಮಣೀಯ, ಕಾವೇರಿ ಜಲಪಾತಗಳು ರಮಣೀಯವಾಗಿವೆ. ಐದು ಉಪಕಾರ, ನಾವು ಕಷ್ಟದಲ್ಲಿರುವವರಿಗೆ ಉಪಕಾರ ಮಾಡಬೇಕು. ನಂತರ ಇಲ್ಲಿ ಹೊಂದಿಸಿ ಬರೀರಿ ಕೊಟ್ಟಿದ್ದಾರೆ. ಶ್ರೀರಂಗಪಟ್ಟಣ ಹೊಂದಿಸಿ ಬರೀರಿ. ಇಲ್ಲಿ ಒಂದನೇದು ಶ್ರೀರಂಗಪಟ್ಟಣ ಒಂದು ಪ್ರೇಕ್ಷಣೀಯ ಸ್ಥಳ. ಆಗ ನಾವಿಲ್ಲಿ ಪ್ರೇಕ್ಷಣೀಯ ಸ್ಥಳ ಅಂತ ಬರೀಬೇಕು. ಪ್ರೇಕ್ಷಣೀಯ ಸ್ಥಳ, ಪ್ರೇಕ್ಷಣೀಯ ಸ್ಥಳ. ಎರಡನೇದು ಕೃಷ್ಣರಾಜಸಾಗರ ಅಣೆಕಟ್ಟು, ಅಣೆಕಟ್ಟು. ನೆಕ್ಸ್ಟು ಭರಚುಕ್ಕಿ ಜಲಪಾತ, ಜಲಪಾತ. ಶಿವನ ಸಮುದ್ರ ವಿದ್ಯುತ್ ಉತ್ಪಾದನಾ ಕೇಂದ್ರ, ವಿದ್ಯುತ್ ಉತ್ಪಾದನಾ ಕೇಂದ್ರ, ವಿದ್ಯುತ್ ಉತ್ಪಾದನಾ ಕೇಂದ್ರ. ನೋಡಿ, ಮೊದಲನೇದು ಶ್ರೀರಂಗಪಟ್ಟಣ ಪ್ರೇಕ್ಷಣೀಯ ಸ್ಥಳ, ಕೃಷ್ಣರಾಜಸಾಗರ ಅಣೆಕಟ್ಟು, ಭರಚುಕ್ಕಿ ಜಲಪಾತ, ಶಿವನಸಮುದ್ರ ವಿದ್ಯುತ್ ಉತ್ಪಾದನಾ ಕೇಂದ್ರ. ನೆಕ್ಸ್ಟ್ ಮೇನ್ ಎರಡು ಮೂರು ವಾಕ್ಯಗಳ ಎರಡು ವಾಕ್ಯಗಳಲ್ಲಿ ಉತ್ತರ ಬರೆಯುವಂತಹ ಪ್ರಶ್ನೆಗಳು. ಎರಡು ವಾಕ್ಯಗಳಲ್ಲಿ ಈ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬೇಕು. ಮೊದಲನೇ ಪ್ರಶ್ನೆ, ಕಾವೇರಿ ನದಿ ರೈತರಿಗೆ ಹೇಗೆ ಅನುಕೂಲವಾಗಿದೆ? ಕಾವೇರಿ ನದಿ ಕಾವೇರಿ ನದಿಯಿಂದ ಕಾವೇರಿ ನದಿಯಿಂದ ರೈತರು ರೈತರು ಬೇಸಾಯ ಮಾಡಲು ಬೇಸಾಯ ಮಾಡಲು ಪಶುಪಾಲನೆ ಪಶುಪಾಲನೆ ಕಾಮ ಮೀನುಗಾರಿಕೆ ಮೀನುಗಾರಿಕೆ ಮಾಡಲು ಅಂದರೆ ಮೀನು ಸಾಕೋದಕ್ಕೆ ಅನುಕೂಲವಾಗಿದೆ ಅನುಕೂಲವಾಗಿದೆ. ನೆಕ್ಸ್ಟು ಎರಡನೇ ಪ್ರಶ್ನೆ, ಕೆ ಕೆ ಆರ್ ಎಸ್ ಅನ್ನು ನೋಡಲು ದೂರ ದೂರದ ಊರುಗಳಿಂದ ಜನರು ಏಕೆ ಬರುತ್ತಾರೆ? ಉತ್ತರ, ಕೆ ಆರ್ ಎಸ್ ಅನ್ನು ಕೆ ಆರ್ ಎಸ್ ಅಣೆಕಟ್ಟಿನ ಅಣೆಕಟ್ಟಿನ ಬಳಿ ಬಳಿ ಬೃಂದಾವನ ಬೃಂದಾವನ ನೋಡಲು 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 ಸಂಗೀತ ಕಾರಂಜಿ ಸಂಗೀತ ಕಾರಂಜಿ ಕಾಮ ದೀಪಾಲಂಕಾರ ದೀಪಾಲಂಕಾರ ಮನಮೋಹಕವಾಗಿರುತ್ತದೆ ಮನಮೋಹಕವಾಗಿದೆ. ಆದ್ದರಿಂದ ಆದ್ದರಿಂದ ದೂರ ದೂರದ ದೂರ ದೂರದ ಪ್ರದೇಶಗಳಿಂದ ಪ್ರದೇಶಗಳಿಂದ ನೋಡಲು ಬರುತ್ತಾರೆ. ನೆಕ್ಸ್ಟ್ ಪ್ರಶ್ನೆ ನೋಡಿ, ಕಾವೇರಿ ನದಿಯ ಪ್ರಮುಖ ಜಲಪಾತಗಳು ಯಾವ್ಯಾವು? ಕಾವೇರಿಯ ಕಾವೇರಿ ನದಿಯ ಕಾವೇರಿ ನದಿಯ ಪ್ರಮುಖ ಜಲಪಾತಗಳು ಪ್ರಮುಖ ಜಲಪಾತಗಳು ಚುಂಚನಕಟ್ಟೆ ಚುಂಚನಕಟ್ಟೆ ಕಮ ಗಗನಚುಕ್ಕಿ ಗಗನಚುಕ್ಕಿ ಭರಚುಕ್ಕಿ ಭರಚುಕ್ಕಿ ಕಮ ಹೊಗೇನಕಲ್ ಹೊಗೇನೆ ಹೊಗೇನಕಲ್ ಕಲ್ ಗಳಾಗಿವೆ. ನೋಡಿ, ಇನ್ನೊಮ್ಮೆ ಮೊದಲನೇ ಪ್ರಶ್ನೆ ಎರಡು ಮೂರು ವಾಕ್ಯ. ಕಾವೇರಿ ನದಿ ರೈತರಿಗೆ ಹೇಗೆ ಅನುಕೂಲವಾಗಿದೆ? ಉತ್ತರ, ಕಾವೇರಿ ನದಿಯಿಂದ ರೈತರು ಬೇಸಾಯ ಮಾಡಲು, ಪಶುಪಾಲನೆ, ಮೀನುಗಾರಿಕೆ ಮಾಡಲು ಅನುಕೂಲವಾಗಿದೆ. ಎರಡು, ಕೆ ಆರ್ ಎಸ್ ಅನ್ನು ನೋಡಲು ದೂರ ದೂರದ ಊರುಗಳಿಂದ ಜನರು ಏಕೆ ಬರುತ್ತಾರೆ? ಉತ್ತರ, ಕೆ ಆರ್ ಎಸ್ ಅಣೆಕಟ್ಟಿನ ಬಳಿ ಬೃಂದಾವನ ನೋಡಲು ಸಂಗೀತ ಕಾರಂಜಿ, ದೀಪಾಲಂಕಾರ ಮನಮೋಹಕವಾಗಿರುತ್ತದೆ. ಆದ್ದರಿಂದ ದೂರ ದೂರದ ಪ್ರದೇಶಗಳಿಂದ ನೋಡಲು ಬರುತ್ತಾರೆ. ಮೂರನೇದು, ಕಾವೇರಿ ನದಿಯ ಪ್ರಮುಖ ಜಲಪಾತಗಳು ಯಾವ್ಯಾವು? ಉತ್ತರ, ಕಾವೇರಿ ನದಿಯ ಪ್ರಮುಖ ಜಲಪಾತಗಳು ಚುಂಚನಕಟ್ಟೆ, ಗಗನಚುಕ್ಕಿ, ಭರಚುಕ್ಕಿ, ಒಗೇನೆಕಲ್ಗಳು ಆಗಿವೆ. ಇದಾಗಿದೆ ವಿದ್ಯಾರ್ಥಿಗಳೇ ಪಾಠ ಹದಿನಾರು ಕಾವೇರಿ ಗದ್ಯ ಪಾಠದ ಒಂದು ಸಾರಾಂಶ, ಪ್ರಶ್ನೋತ್ತರಗಳು, ಹಾಗೆಯೇ ಅಭ್ಯಾಸದ ಒಂದು ಪ್ರಶ್ನೆಗಳು, ಓದಿ ತಿಳಿಯಿರಿ, ಪದಗಳ ಅರ್ಥ ಇವೆಲ್ಲವನ್ನು ಕೂಡ ತಿಳ್ಕೊಂಡಿದ್ವಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಪಾಠದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದರೆ ತಪ್ಪದೇ ಒಂದು ಲೈಕನ್ನು ಕೊಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.